ದೇವರ ಬಗ್ಗೆ ಟೀಚರ್ ಇರ್ತಕ್ಕಂಥ ಸ್ತುತಿಯ ಬಗ್ಗೆ ಬಹಳ ಉತ್ತಮ ರೀತಿಯಲ್ಲಿ ಹಾಡು ಹಾಡಿರ್ತಕ್ಕಂಥ ಸಿಸ್ಟರ್ಗೆ ನಾನು ವಂದನೆಗಳನ್ನು ತಿಳಿಸ್ತೇನೆ. ಈಗ ಮಿಸ್ಟರ್ ಪ್ಯಾಟ್ರಿಕ್ ಸಾಮೇಲ್ ಅವರು ಟೀಚರ್ ಅವರ ಬಗ್ಗೆ ಕೆಲವು ಮಾತುಗಳನ್ನು ಹೇಳಲಿಕ್ಕಿದ್ದಾರೆ.
ಟೂ ರುಪೀಸ್, ಎರಡು ರೂಪಾಯಿ. ಈ ಎರಡು ರೂಪಾಯಿಯಿಂದ ನನಗೆ ಮತ್ತು ಪಾಪಕ್ಕಿಗೆ ನಮ್ಮ ಸಂಬಂಧ ಸ್ಟಾರ್ಟ್ ಆಯಿತು. ನಾನು ಗುಲ್ಬರ್ಗ ಹಾಸ್ಟೆಲ್ನಲ್ಲಿ ನೈನ್ಟೀನ್ ಸೆವೆಂಟಿ ಓದುವಾಗ ಶನಿವಾರ ನಮಗೆ ಒಂದೂವರೆಯಿಂದ ಸಂಜೆ ಸಾಯಂಕಾಲ ಆರೂವರೆಗೆ ತನಕ ನಮಗೆ ಹೊರಗಡೆ ಹೋಗ್ಲಿಕ್ಕೆ ಬಿಡ್ತಿದ್ರು. ಶನಿವಾರ ಒಂದೂವರೆಗೆ ಊಟ ಮುಗಿದ ಕೂಡಲೇ ಸ್ಟ್ರೇಟ್ ಶಾಂತಿ ಸದನ್ಗೆ ಹೋಗ್ತಿದ್ದೆ. ಹೋಗಿ ಅಕ್ಕ ನನಗೆ ಎರಡು ರೂಪಾಯಿ ಕೊಡು ಅಂತ ಕೇಳ್ತಿದ್ದೆ. ಬೈತಿದ್ಲು, ಯಾಕೆ ಬೇಕು ಕೊಡ್ತಿದ್ಲು. ಅದು ತಗೊಂಡು ಸ್ಟ್ರೇಟ್ ತಿರಂದಾಜ್ ಟಾಕೀಸ್ಗೆ ಹೋಗಿ ಪಿಕ್ಚರ್ ನೋಡ್ತಿದ್ವಿ. ಅರವತ್ತೈದು ಪೈಸೆ ಇತ್ತು ಅವಾಗ ಅದು ಮುಂದಿನ ಬೆಂಚ್ದು. ಸ್ವಲ್ಪ ದಿನ ಆದಮೇಲೆ ಆ ಎರಡು ರೂಪಾಯಿ ಜೊತೆಗೆ ನಾಲ್ಕು ಚಪಾತಿ ಪಲ್ಯ ಕಟ್ಟಿಕೊಡ್ತಿದ್ಲು. ಹೀಗಾಗಿ ಭಾಳ ವರ್ಷದಿಂದ ನೈನ್ಟೀನ್ ಸೆವೆಂಟಿಯಿಂದ ಅಕ್ಕ ಜೊತೆಗೆ ನನ್ನ ಭಾಳ ಪ್ರೀತಿ, ಭಾಳ ವಿಶ್ವಾಸ. ಸ್ವಂತ ತಮ್ಮನಕ್ಕಿಂತ ಜಾಸ್ತಿ ನೋಡಿಕೊಂಡ್ರು. ತೀರ್ಕೊಳ್ಳೋಕ್ಕಿಂತ ನಾಲ್ಕು ದಿನ ಮೊದಲು ನನ್ನ ಜೊತೆಗೆ ಮಾತಾಡ್ತಾಯಿದ್ರು. ಆಮೇಲೆ ರೆಗ್ಯುಲರಾಗಿ ನಾವು ಮಾತಾಡ್ತಾ ಇದ್ವಿ. ಬರೀ ನಮ್ಮ ಫ್ಯಾಮ್ಲಿಗಳದ್ದು ಕಷ್ಟ ದುಃಖ ಅಷ್ಟೇ. ಥರ್ಡ್ ಪರ್ಸನ್ ಯಾರಾದರೂ ಈ ರೀತಿ ಯಾರ ವಿಷಯದಲ್ಲಿ ಅವ್ರು ಮಾತಾಡ್ತಿರ್ಲಿಲ್ಲ. ಇಷ್ಟು ವರ್ಷದಿಂದ ನೋಡಿದರೆ ಯಾರು ಒಬ್ರಿಗೆ ಬೈದಿದ್ದನ್ನು ಕೇಳಿಸ್ಕೊಲಿಲ್ಲ, ಯಾರ ವಿಷಯದಲ್ಲಿ ಕೆಟ್ಟ ಮಾತಾಡೋದನ್ನು ಕೇಳಿಸ್ಕೊಲಿಲ್ಲ. ಇವರು ಇವರು ಮನೆಯಲ್ಲಿ ನಾನು ಯಾವ ರೀತಿಯಿಂದ ಹೊಂದ್ಕೊಂಡಿದ್ನಂದರೆ, ಆ ಮನೆಯಲ್ಲಿ ಪೀಟರ್ಸ್ ಫ್ಯಾಮ್ಲಿಯಲ್ಲಿ ನಾನು ಮಗ ಇದ್ದಂಗೆ ಇದ್ದೆ, ಈಗಲೂ ಇದ್ದೇನೆ ಈಗಲೂ ಇದ್ದೇನೆ. ಅಕ್ಕ ಬಿಟ್ಟು ಹೋಗಿದ್ದು ನಮಗೆ ಭಾಳ ದುಃಖ ಆಯಿತು.
ಇದಕ್ಕಿಂತ ಮೊದಲು ಮಾಮ ಅವರು ತೀರ್ಕೊಂಡ್ರು, ಡೇವಿಡ್ ಮಾಮ. ಅದಾದಮೇಲೆ ಯಾವಾಗ ಯಾವಾಗ ಕಾಲ್ ಮಾಡ್ತಿದ್ರು, ಆಯಮ್ಮಂದು ವಾಯ್ಸ್ ಹೋಗ್ಬಿಟ್ಟಿತ್ತು. ನಾನು ಬೈತಾ ಇದ್ದೆ, ಜೋರು ಮಾತಾಡು, ಕತ್ತರಿಸಿ ಮಾತಾಡು, ಹಿಂಗಾಗಿ ಹಿಂಗೆ ಮಾತಾಡ್ತಾ ಇದ್ದೆ, ಇಷ್ಟೇ ನಾನು ಮಾತಾಡೋದು. ಏನು ನೀನು ಮೊದಲಿಂದನೂ ಮಾತಾಡ್ತಾ ಇದ್ದೀನಿ, ನಿನಗೆ ಐವತ್ತು ವರ್ಷದಿಂದ ಮಾತಾಡ್ತಾ ಇದ್ದೀನಿ, ಈ ರೀತಿ ಆಗ್ತಾ ಇಲ್ಲ ನಿನಗೆ. ಸಾರಿ. ಮೆಡಿಕಲ್ ಲೆಕ್ಕದಲ್ಲಿ ಡಾಕ್ಟರ್ ಅನೂಪ್ ಅವರು ಇದ್ದಾರೆ, is A heart specialist. ಎಲ್ಲರೂ ಏನು ಹೇಳ್ತಾರೆ ಅಂತಂದರೆ, ಡಾಕ್ಟ್ರುಗಳು ಹಾರ್ಟ್ ಫೇಲಿಯರ್ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು, ಹಾರ್ಟ್ ಸೀಸರ್ ಆಯಿತು, ಈ ರೀತಿ ಕೆಲವು ಹೇಳ್ತಾರೆ. ಬಟ್ ಅಕ್ಕ ತೀರ್ಕೊಂಡದ್ದು ಹಾರ್ಟ್ ಬ್ರೋಕನ್ ಆಗಿ. ಮಾಮ ತೀರ್ಕೊಂಡ್ಮೇಲೆ ಅವರಿಗೆ ತುಂಬ ಕಷ್ಟ ಆಯಿತು. ಅವ್ರಿಗೆ ತೀರ್ಕೊಳ್ಳಿಕ್ಕೆ ಯಾವುದೋ ಕಾರಣನೇ ಇರಲಿಲ್ಲ. She died of broken heart. ಅಕ್ಕಗೆ, ಮಕ್ಕಳಿಗೆ, ಸುವಿ ಎಲ್ಲ ಮಕ್ಕಳಿಗೆ, ಅಕ್ಕ ತಂಗಿಯರಿಗೆ ಎಲ್ಲರಿಗೂ ದೇವರು ಶಾಂತಿ ಸಮಾನ ಕೊಟ್ಟು ಸಾಮ್ ಸಮಾಧಾನ ಕೊಟ್ಟು ಕಾಯ್ದು ಕಾಪಾಡಲಿ. Thank you very much.
Teacher ಇರ್ತಕ್ಕಂಥ ಒಂದು ಸಂಬಂಧದ ಬಗ್ಗೆ ಬಹಳ ಉತ್ತಮವಾದ ಮಾತಾಡಿರ್ತಕ್ಕಂಥ ಸಹೋದರ ವಂದನೆಗಳನ್ನು ತಿಳಿಸ್ತೇನೆ. ಈಗ ಶ್ರೀಮತಿ ಮರ್ಲಿನ್ ಜಾರ್ಜ್ ಅವರು ಕೆಲವು ಮಾತುಗಳನ್ನು ಹೇಳಲಿಕ್ಕಿದ್ದಾರೆ.
ಸ್ತೋತ್ರ ಆಗಲಿ. ಇಲ್ಲಿವರೆಗೂ ಮಾತಾಡಿದ ಪ್ರತಿಯೊಬ್ಬರು ಉತ್ತಮವಾಗಿ ಅವರೆಲ್ಲ ಜೀವನದ ಬಗ್ಗೆ ಹೇಳಿದರು. ನಾನು ಕೇವಲ ಅವರಿಗೆ ಅವರ ವೃತ್ತಿ ಜೀವನದ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಸುಮಾರು ಮೂವತ್ತೈದು ವರ್ಷಗಳು ನಾನು ಅವ್ರ ಜೊತೆಯಲ್ಲಿ ವಿಜಯ ವಿದ್ಯಾಲಯ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಅವ್ರ ಜೊತೆಯಲ್ಲಿ ಸೇವೆ ಮಾಡಿದೆ. ನಾನು ಅವರಿಗೆ ಅಕ್ಕನೇ ಅಂತಿದ್ದೆ, ಯಾಕಂದರೆ ಬಾಲ್ಯದಿಂದ ಅವ್ರು ನನಗೆ ಪರಿಚಯ. ಸುರಪುರ್ನಲ್ಲಿ ಅವ್ರ ತಾಯಿಯವರು ಪ್ರಿನ್ಸಿಪಲ್ ಇದ್ದಾಗ, ಆನಂದ ವಿದ್ಯಾಲಯ ಶಾಲೆಯಲ್ಲಿ ಅವರು ಪ್ರಿನ್ಸಿಪಲ್ ಇದ್ದಾಗ ನಮ್ಮ ತಂದೆಯವರು ಆ ಸ್ಕೂಲ್ನಲ್ಲಿ ಮ್ಯಾಥ್ಸ್ ಟೀಚರ್. ಹಾಗೂ ಡೇವಿಡ್ ಅಣ್ಣ, ಡೇವಿಡ್ ಸಿಮೆನ್ ಅಣ್ಣನವರ ತಂದೆಯವರು ಅಲ್ಲಿ ಡಿಸ್ಟ್ರಿಕ್ಟ್ ಸೂಪರ್ಡೆಂಟ್ ಸುರಪುರ್ನಲ್ಲಿ. ಹೀಗಾಗಿ ಅವರಿಬ್ಬರ ಸಂಬಂಧ ಎಷ್ಟು ಮಧುರವಾದ ಬಾಂಧವ್ಯ. ಚಿಕ್ಕಂದಿನಿಂದ ನಾನು ಅವ್ರನ್ನ ನೋಡ್ತಾ ಇದ್ದೆ. ಬೆಳೀತಾ ದೊಡ್ಡವರಾದಮೇಲೆ ಮತ್ತೆ ಅವ್ರ ವಿದ್ಯಾಭ್ಯಾಸ, ಅವ್ರ ಟ್ರಾನ್ಸ್ಫರ್ಗಳಂತೂ ಹಿಂಗಾಗಿ ಹೋಗಿಬಿಟ್ರು. ಸುಮಾರು ಕೆಲವು ವರ್ಷಗಳು ಇಂದ ಸಂಬಂಧ ಇರಲಿಲ್ಲ. ತಿರುಗಿ ಎಂಬತ್ತೇಳನೇ ಇಸ್ವಿಯಲ್ಲಿ ನಾನು ಟ್ರಾನ್ಸ್ಫರ್ ಆಗಿ ವಿಜಯ ವಿದ್ಯಾಲಯಕ್ಕೆ ಬಂದಾಗ ಅಲ್ಲಿ ಅಕ್ಕ ಇದ್ದರು. ಅವ್ರು ಎಷ್ಟೋ ವರ್ಷ ಆಗಿತ್ತಲ್ಲಿ ಸೇವೆ ಪ್ರಾರಂಭ ಮಾಡಿ ಅಲ್ಲಿ ಆಗಿ ನಾನು ಬಂದ ಮೇಲೆ ಇಬ್ಬರ ಜೊತೆಯಾಗಿ ಸುಮಾರು ಮೂವತ್ತು ಐದು ವರ್ಷಗಳಿಂದ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದೆ. ಇಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ ಅವ್ರದ್ದು, ಎಷ್ಟು ಹೇಳಿದರೂ ಸಾಲದು. ಇಲ್ಲಿವರೆಗೆ ಅನೇಕ ಗುಣಗಳನ್ನೆಲ್ಲರೂ ಹೇಳಿದರು. ಆದರೆ ಅವರು ಕೆಲಸ ಮಾಡಾಗ ಮಕ್ಕಳೊಂದಿಗೆ ಯಾವ ರೀತಿಯಲ್ಲಿ ಇದ್ದರು ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳನ್ನು ಇಷ್ಟು ಪ್ರೀತಿಯಿಂದ ನೋಡ್ತಿದ್ರಲ್ಲ ವಿದ್ಯಾರ್ಥಿಗಳನ್ನ, ಅವರ ಸೇವೆ ಎಷ್ಟು ವರ್ಣಿಸಿದರೂ ಸಾಧ್ಯ ಇಲ್ಲ. ನಿಸ್ವಾರ್ಥ ಸೇವೆ, ಮಾತು ಕಡಿಮೆ ಆದರೆ ಇಷ್ಟು ಪ್ರೀತಿಯಿಂದ ಮಕ್ಕಳನ್ನ ಕಾಣ್ತಾ ಇದ್ದರು. ಕ್ಲಾಸ್ನಲ್ಲಿ ಪಾಠ ಹೇಳಬೇಕಾದ್ರೆ ಅಷ್ಟೇ ಪ್ರೀತಿ. ಮತ್ತು ಅವರಲ್ಲಿರೋಂಥ ಒಳ್ಳೆ ಗುಣಗಳಂದರೆ ಎಷ್ಟು ಹೇಳಿದರೂ ಸಾಧ್ಯವಿಲ್ಲ. ಅವ್ರ ಹತ್ರ ಎಲ್ಲ ರೀತಿಯ ಶ್ರೇಷ್ಠವಾದ ಗುಣಗಳನ್ನ ಹೊಂದಿದ್ರು. ಶಿಸ್ತು, ಭಾಳ ಡಿಸಪ್ಲಿನ್ ಲೈಫ್ ಅವ್ರದ್ದು. ಆಮೇಲೆ ನಿಷ್ಠಾವಂತರು, ಯಾವ ವಿಷಯದಲ್ಲಿ ಮೋಸ ಅನ್ನೋದು ಗೊತ್ತಿರಲಿಲ್ಲ ಅವರಿಗೆ. ಅದೇ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಏನೇ ಕೆಲಸ ಕೊಡಲಿ ಅಷ್ಟೇ ಹಾನೆಸ್ಟಾಗಿ ಮಾಡ್ತಿದ್ರು. ವಾತ್ಸಲ್ಯದಿಂದ ನಿಷ್ಕಪಟವಾದ ಮನಸ್ಸು ಅವ್ರದ್ದು. ಮಕ್ಕಳ ಜೊತೆಯಲ್ಲಿ ಎಷ್ಟು ಪ್ರೀತಿ, ಎಲ್ಲ ಸ್ಟೂಡೆಂಟ್ಸ್ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಿದ್ರು, ನಿಷ್ಕಪಟವಾದ ಮನಸ್ಸು. ಆಮೇಲೆ ನಲವತ್ತೈದಕ್ಕಿಂತ ಹೆಚ್ಚು ಶಿಕ್ಷಕರಿದ್ದರು, ಎಲ್ಲ ಶಿಕ್ಷಕರ ಜೊತೆಯಲ್ಲಿ ಅಷ್ಟೇ ಪ್ರೀತಿಯಿಂದ ವರ್ತಿಸ್ತಿದ್ರು. ಯಾರನ್ನು ಬಹಳವಾಗಿ ಹಚ್ಕೊಳ್ತಿರ್ಲಿಲ್ಲ, ಎಲ್ಲರ ಜೊತೆಯಲ್ಲಿ ಅಷ್ಟೇ ಪ್ರೀತಿಯಿಂದ. ಮಾತು ಕಮ್ಮಿ ಇದ್ದದಕ್ಕೆ ಕೆಲವರು ಅವರಿಂದ ದೂರನೇ ಇರ್ತಿದ್ರು. ಆದರೆ ನನ್ನ ಜೊತೆ ಸಣ್ಣವಳಿರಾಗಿ ನನ್ನ ನೋಡಿದಕ್ಕಾಗಿ ಭಾಳ ಪ್ರೀತಿಯಿಂದ ಇರ್ತಿದ್ರು. ನನಗೊಬ್ಬ ತಂಗಿ ಥರನೇ ಅವ್ರು ನನ್ನ ಎಲ್ಲ ವಿಷಯದಲ್ಲಿ ಹಂಚ್ಕೊಳ್ತಿದ್ರು. ನನಗೇನು ಕಷ್ಟ ಬಂದ್ರೂ ಹೇಳ್ಕೊಂಡಾಗ ಇಷ್ಟು ಪ್ರೀತಿಯಿಂದ ನನ್ನನ್ನು ಗೈಡ್ ಮಾಡೋದು, ಸಂತೈಸುವುದು, ಆಮೇಲೆ ಯಾವ ವಿಷಯಕ್ಕೂ ಹೆಲ್ಪ್ ಮಾಡೋದು ಮಾಡ್ತಿದ್ರು. ಅಷ್ಟು ಒಳ್ಳೆಯ ಒಂದು ಗುಣ ಇತ್ತು ಅವ್ರ ಹತ್ರ. ಹಾಗೂ ಶಾಲೆ.